ಜಗದೀಶ್ ಶೆಟ್ಟರ್ ಅವರ ನಿವಾಸಕ್ಕೆ ಭೇಟಿ ನೀಡುವುದರಲ್ಲಿ ಯಾವುದೇ ಅರ್ಥ ಕಲ್ಪಿಸಬೇಡಿ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಈ ಹಿಂದೆ ಶೆಟ್ಟರ್ ನಿವಾಸಕ್ಕೆ ಭೇಟಿ ನೀಡಿದ್ದೆ. ಅವರು ಅವಾಗ ಬಿಜೆಪಿಯಲ್ಲಿ ಇದ್ರು. ಸದ್ಯ ಧಾರವಾಡಕ್ಕೆ ಪ್ರಯಾಣಿಸಿದಾಗ ಬರುತ್ತೇನೆ, ಅವರ ನಿವಾಸಕ್ಕೆ ಉಪಹಾರಕ್ಕೆ ಬನ್ನಿ ಅಂತ ಕರೆದಿದ್ರು, ಅದಕ್ಕೆ ಬಂದೆ. ಇಂದು ಜಗದೀಶ್ ಶೆಟ್ಟರ್ ಅವರ ಜನ್ಮದಿನವಾಗಿರುವುದರಿಂದ ಅವರಿಗೆ ಶುಭ ಹಾರೈಸಲು ಬಂದಿದ್ದೇನೆ.
ಸರ್ಕಾರದ ಜವಾಬ್ದಾರಿ. That is what constitution is saying.
Business allegation ಮಾಡಿದ್ರು ಸರ್ ನಿಮ್ಮ ಮೇಲೆ, ಮುಸ್ಲಿಂ ಸಮಾವೇಶ, ಅವ್ರ ಜೊತೆಗೆ ಪಾರ್ಟ್ನರ್ ಇದ್ದಾರೆ.
ಆಯ್ತಪ್ಪ, ನರೇ ನರೇಂದ್ರ ಮೋದಿ ಅವ್ರ ಜೊತೆಲೇ ಇದ್ರು ಅವರು. ಅದಕ್ಕೆ ಏನು ಹೇಳ್ತಾರೆ, ಗಡ್ಕರಿ ಅವ್ರ ಜೊತೆಲೇ ಇದ್ರು. ಹಾಂ, ಅವ್ರ ಜೊತೆ ಪಾರ್ಟ್ನರ್ ಇವರು ಬಿಸ್ನೆಸ್ ಮಾಡ್ತಿದ್ರಂತೆ. ಯಾಕೆ ಗೊತ್ತಾ, ಇದು ಅವರು ನನ್ನ ಮೇಲೆ ಅಲಿಗೇಷನ್ ಮಾಡಿದ್ದು, ಮತ್ತು ಇವ್ರ ಮೇಲೆ ಮುಸ್ಲಿಂ ಗುರುಗಳ ಮೇಲೆ ಮಾಡೋದು, ಆ ಅಶ್ಮಿ ಏನು ಮಾಡೋದು ಯಾಕೆ ಗೊತ್ತಾ, ಕಳೆದ ಚುನಾವಣೆಯಲ್ಲಿ ಭಾಳ ಆಕ್ಟಿವ್ ಆಗಿ ಇವ್ರು ಸೋಲ್ಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು.
ಅಶ್ಮಿ.
ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಪರ ಕೆಲಸ ಮಾಡಿದ್ರು. ಆ ದ್ವೇಷಕ್ಕೋಸ್ಕರ ಹಿಂಗೆ ಮಾತಾಡಿದ್ರು. ಗೊತ್ತಾಯ್ತಾ ನಿಮಗೆ? ಆ ಹ್ಮ್
First time I think
ಯಾವುದು ಇದು ಹಿಂದೇನೂ ಬಂದಿದ್ದೆ ನಾನು ಇವ್ರ ಮನೆಗೆ.
Jagadish Shettar ಮನೆಗೆ ಫಸ್ಟ್.
ಇವರು ಜಗದೀಶ್ ಶೆಟ್ಟರ್ ಹಿಂದೆ, ಆಗ ಅವರು ಬಿ ಜೆ ಪಿನಲ್ಲಿದ್ದಾಗಲೇ ಬಂದಿದ್ದೆ ನಾನು.
ಹ್ಮ್ ಹೌದೌದು,
ಅವ್ರ ತಂದೆಯವರು ಪಕ್ಕದ ಮನೆಗೆ ಬಂದಿದ್ದೆ.
ಅಲ್ಲಿ ಹಳೆ ಮನೆ ಇತ್ತು ಅವಾಗ.
ಈಗ ನಾನು ಧಾರವಾಡ ಇದಕ್ಕೆ ಬಂದಿದ್ದಲ್ಲ, ಬೆಲ್ಲದವರ
ಕಾರ್ಯಕ್ರಮ ಹುಟ್ಟು ಹುಟ್ಟು ಅಭಿನಂದನೆ ಕಾರ್ಯಕ್ರಮ.
ಅಭಿನಂದನಾ ಸಭೆಗೆ ಬಂದಿದ್ದೆ. ಮತ್ತು ನಮ್ಮ ಸಂತೋಷ್ ಲಾಡ್ ಅವರು ಕೂಡ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿದರು, ಅದಕ್ಕೆ ಬಂದಿದ್ದೆ. ಆಗ ಹೆಂಗೂ ಹುಬ್ಳಿಲಿ ಉಳ್ಕೊತಾ ಇದ್ದೀರಿ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬರ್ರಿ ಅಂತ ಕರೆದಿದ್ರು. ಆಗ ನನಗೆ ಗೊತ್ತಿಲ್ಲ ಇವ್ರು ಹುಟ್ಟದಬ್ಬ ಅಂತ.
ಎಸ್.
ಇಲ್ಲಿ ಬಂದ್ ಬಂದ್ಮೇಲೆ ಗೊತ್ತಾಯ್ತು ಹುಟ್ಟದಬ್ಬ ಅಂತೇಳಿ. ಸೊ ಹುಟ್ಟದಬ್ಬಕ್ಕೆ ವಿಶ್ ಮಾಡಿದಾಗೂ ಆಗ್ತದೆ, ತಿಂಡಿನೂ ತಿಂದಾಗ ಆಗ್ತದೆ. ತಿಂಡಿ ಎಲ್ಲಾರ ತಿನ್ಬೇಕಲ್ಲ, ನೀ ಕರೆದ್ರೆ ನಿನ್ನ ಮನೆಗೂ ಬರ್ತೀನಪ್ಪ.
ಏನ್ ಸ್ಪೆಷಲ್
ನೋಡಪ್ಪ ಕೇಳಿ, ಇಲ್ಲಿ ನನಗೂ ಗೊತ್ತಿಲ್ಲ. The contents of the report I do not know. The contents of the report they do not know. Nobody knows. ರಿಪೋರ್ಟಿಗೆ ಗೊತ್ತು ಬಂದಿಲ್ಲ, ಸುಮ್ಮನೆ ಊಹೆಗಳ ಮೇಲೆ ಮಾಡಬೇಕಲ್ವಾ? ಹಾ, ಊಹೆಗಳಲ್ವೇನ್ರಿ? ಯಾವ ಸೀನ್ the report? ಅಲ್ಲ, ಎಲ್ಲಿದೆ, ಯಾವಾಗ ಲೀಕ್ ಆಯ್ತಂತೆ? ಎಲ್ಲಿ ಯಾವಾಗ ಲೀಕ್ ಆಯ್ತಪ್ಪ? ಸುಳ್ಳು ಸುಳ್ಳು. ಲೀಕ್ ಆಗಿದೆ ಅಂತ ಅಲಿಗೇಷನ್ ಮಾಡಿದ್ದು ನಮ್ಮ ಸರ್ಕಾರ ಇದ್ದಾಗಲೇ, ಗೊತ್ತಾಯ್ತಾ ನಿನಗೆ? ಅದು ಗೊತ್ತಿಲ್ಲ. ನೀವು ಏನ್ ಮಾಡೋದು? ನಾವು ಹಿಂಗೆ ಕೇಳ್ತೀರಿ, ಪ್ರಶ್ನೆ ಕೇಳ್ತೀರಿ ನಮಗೆ.
ನೋಡು, ಏನ್ ಈಗ ಕ್ಯಾಶ್ ಕಾರ್ಡ್ ಬ್ಯಾಂಕು, ಎಲ್ಲ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ದೀರ್ಘಾವಧಿ ಸಾಲ ಮತ್ತು ಮಧ್ಯಮಾವಧಿ ಸಾಲ ಅದು ಮಾಡಿರ್ತಕ್ಕಂಥ ರೈತರು ಅಸಲು ಕಟ್ಟಿಬಿಟ್ರೆ ಬಡ್ಡಿ ಮನ್ನಾ ಮಾಡ್ತೀವಿ. Because ಬರಗಾಲ ಇದೆ, ಆ ಬರಗಾಲ ಇರೋದ್ರಿಂದ ರೈತರು ಕಷ್ಟದಲ್ಲಿದ್ದಾರೆ, ಅವರು ಸಹಾಯ ಮಾಡಬೇಕು ಅಂತೇಳಿ ಈ ತೀರ್ಮಾನವನ್ನು ತಗೊಂಡಿದ್ದೀವಿ. ನಾನು ಅಸೆಂಬ್ಲಿನಲ್ಲಿ ಘೋಷಣೆ ಕೂಡ ಮಾಡಿದ್ದೀನಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.